ಟೈಮ್ ಅಂತೂ ಈಗ 6 ಆಗ್ಯದ. ಕಸ ಅದು ಹುಡುಗದೆಲ್ಲ ಆಗ್ಯದ. ಇನ್ನೊಂದಿಷ್ಟು ಬಾಂಡೆ ತೊಳೆದು ಅಷ್ಟು ಬಾಂಡೆ ತೊಳಿಬೇಕು. <laughs> ಜಟ್ಟು ದೀದಿ ಗಣಕ್ಕೆ ಹೊಂಟಿದಿ? ಇನ್ನ ನಿದ್ದಿನಿ ಅದ. ಜಲ್ದಿ ಸಾಲಿದ ಮನೆ ಇವತ್ತ. ನಾ ಚಾಮರ್ ನಾಡದ. ದಿನ ಸಾಲಿ ಸುಟ್ಟಿ ಇರ್ಬೇಕು ನೀ, ಭಾಳ ಚಲೋ. ಇಲ್ಲಪ್ಪು.
ಇವತ್ತು.
ನಿನಗೆ ಎತ್ಕೊಲಿ, ಸಣ್ಣ ಕೂಸಿದ್ದಿ ಏನು? ಸರ್, ಸ್ಟ್ಯಾಂಡ್ ಹೊರಗೆ ಇಡ್ತೀನಿ ಸರ್. ಎಕಡೆ ಕುಂದ್ರ ತಂಗಿ, ಎಕಡೆ ಉರಿಯೋದು, ಎಕಡೆ ಕುಂದ್ರು? ಆ ತಮ್ಮನ ಕಡೆ ಕುಂದ್ರು.
ಕಾಲವ ಕಾಲ.
ನಿನ್ನ ಕಾಲಿಗೆ ಏನಾಗದವ?
ಕಾಲ.
ನಿನ್ನ ಕಾರ ಆಡಿ ಎಲ್ಲಿಟ್ಟಿ ನೋಡ್ತಮ್ಮ. ಏ, ಅದಕ್ಕೆ ಇದು ವೈರ್ ಹಿಡಿಬೇಡ ಪಪ್ಯ.
ಅಲ್ಲೇ ಬಂದು ಬೆಂಕಿ ಮೇಲೆ ಹೋಗ್ಕೊಂಡು. ಬಿಡು, ನಾವೇ ಅವೇ ಅದಕ್ಕೆ ಹೊತ್ತು ಮುರಿದು ಮುರಿದು ಅವು ಕಾಟಿ ಕಿಟಿಕಿ ಹಿಂದಕ್ಕೆ ಹೋಗ್ತೀವಿ. ಇವತ್ತು ಹಿಂದಕ್ಕೆ ಅವು ಮೈನಾದ ಒಳಗೆ ಹೋಗ್ತಾವೆ ಮರ್ಮರ್ದು ಹೆಂಗೆ ಮುರ್ಮರ್ದು ಒಳಗೆ ಹೋಗ್ತೀವಿ ನೋಡಿ.
ನಮ್ಮ ಗೌಡು ನೋಡಿ ಯಾವಾಗ ಎದ್ದು ಬರ್ತಾನ. ಟೈಮ್ 7 ಆಗ್ಯದ.
ನಾ ಮೂರಕ್ಕೆ ಎದ್ದಿದ್ದೆ.
ನೀ ಮೂರಕ್ಕೆ ಹೇಳ್ತಿ ದಿನ? ಹಾಂ.
ಆತ, ಮೂರಕ್ಕೆ ಎದ್ದಕ್ಕೆಲ್ಲ ಆತೀನಿ ಮಮ್ಮಿ, ಮೂರಕ್ಕೆ ಎದ್ದಕ್ಕೆಲ್ಲ ಆತೀನಿ.
ರಾತ್ರಿ 3ಕ್ಕೆ ದಾಡ್ತಿ? ನಾನು ನೋಡಿಲ್ಲ ನೀ ಒಂದಿನ 3ಕ್ಕೆ ಹೇಳೋದು. ನಾನೇ ಒಂದು ಬಿಟ್ಟು ರಾತ್ರಿ 3ಕ್ಕೆ ಹೇಳ್ತಾನಂದ್ರ. ಏನಪ್ಪ, ಏನದ ಅದು? ಹೌದು, ಬರೀ ಹೋಮ್ವರ್ಕ್ ಮಾಡೈತೇನು? ಇನ್ನು ಹೋಮ್ವರ್ಕ್ ಆಗ್ಯಾವ? ಹೋಗಿ ಸಾಲಿ ಹೋಗ್ತೈತೆ, ಹೋಗಿ ಇವತ್ತ. ಕಮ್ಮಿ ಆಗ್ಯದಲ್ಲ ಈಗ.
ನಮ್ಮ ಚೆನ್ನುಗಂತೂ ಒಂದು ಐದಾರು ದಿನ ಆರಾಮಿದ್ದಿಲ್ಲ ರೀ. ಹಾಗಾಗಿ ಐದಾರು ದಿನ ಆಯಿತು ಸಾಲಿಗೆ ಹೋಗಿಲ್ಲ ಅವಳು, ಹೋಗಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಮೈಯೆಲ್ಲ ಗೊಬ್ಬರ ಬಂದೀವ್ರಿ, ಹಾಗಾಗಿ ಇನ್ನೂ ಹೋಗಲ್ಲ ಅಂತ ಹೇಳಕತ್ತಾಳ.
ನೋಡ್ಬಾರ್ದು.
ಹೋಗ್ಲಿ, ಹೋಮ್ವರ್ಕರೆ ಮಾಡು.
ಪರಿಸರ ಹಾಕಿ.
ಸಾಲಿಗೆ ಹೋಗಿಲ್ಲ ಅಂತೇಳಿ ಗೌಡು ಹೋಮ್ವರ್ಕ್ ಹಾಕೊಳತನ. ಆಕಿ ಬರಿತೀನಿ ತಾಯಿನ. ಮತ್ತು 5-8 ದಿನ ಆಯ್ತು ರೀ ಆಕಿ ಭೀ ಸಾಲಿಗೆ ಹೋಲಾರ್ದು. ಈಗಂತೂ ಆರಾಮಾಗ್ಯದ, ಆದ್ರೆ ಭೀ ಅವೆಲ್ಲ ಗೊಬ್ಬರ ಬಿಟ್ಟು ಎಲ್ಲ ಗುಳಿ ಇರ್ತಾವಲ್ರಿ, ಅವು ಬ್ಯಾನ್ ಹೇಳ್ತಾವ, ನಾವು ಅಲ್ಲ ಅಂತ ಹೇಳತ್ತಿದಳು. ಅದಕ್ಕಾಗಿ ಬಿಡು ಒಂದು ನಾಲ್ಕೈದು ದಿನ ಅಂತ ಹೇಳಿ ಕಿಸಿಂದ ಸಾಲಿನೇ ಬಿಡಿಸಿದ್ದೆವು.
ಇದನ್ನ ಮಾಡತ್ತ ಸುಟ್ಟು ಬರ್ಬೇಡ.
ಚಿತ್ರ. ಮಾಡ್ಯಾವ ನೋಡು ಒಟ್ಟು ಕೆಡವಿ. ಅವರು ಭೀ ಈಗ ಹೊಲಕ್ಕೆ ಹೋದರಿ, ಒಂದು ಸ್ವಲ್ಪ ಗಳೆ ಹೊಡೆದು ಬರ್ತೀನಿ ಅಂತ ಹೇಳಿ ಕೇಸಿಂದ ಹೋದರು. ಒಂದು ಸ್ವಲ್ಪ ಎತ್ತಿಗೆ ಭೀ ಕಾಲು ಮುಳ್ಳು ಬಿಟ್ಟು ಬ್ಯಾನ್ ಆಗಿತ್ತು. ಅದಕ್ಕೆ ಎತ್ತುಗಳಿಗೆ ಭೀ ಒಂದು ಸ್ವಲ್ಪ ಇಂಜೆಕ್ಷನ್ ಮಾಡಿ ಡಾಕ್ಟ್ರ್ ಕರ್ಕೊಂಡು ಹೋಗ್ಬೇಕು ಮತ್ತೊಮ್ಮೆ ಬಂದು ಅಂತ ಹೇಳಿ ಕೇಸಿಂದ. ಮುಂಜಾನೆ ದೌಡ ಇನ್ನೊಂದು ಸ್ವಲ್ಪ ಕಳೆ ಉಳಿದಿತ್ತಂತ, ಅದಕ್ಕೆ ಗಳೆ ಹೊಡೆದು ಬಿತ್ತದಂತೂ ಬಿಟ್ಟಿದ್ದೇವಲ್ರಿ, ಮಳೆ ಇಲ್ಲ, ಅದಕ್ಕಾಗಿ ಸುಮ್ಮ ಗಳೆನೇ ಹೊಡೆದವ್ರು ಬಿಡ್ಲಾಕತ್ತಾರ ಅಷ್ಟು ಹೊಲಗಳು. ಅಡುಗೆ ಅಂತೂ ಮಾಡ್ಬೇಕ್ರಿ ಈಗ. ನಮ್ಮ ಜಟ್ಟು ಚೆನ್ನು ಅಂತ ಆಟ ಆಡಕತ್ತಾರ.
ಚಾಲು ಮಾಡ್ತಿ.
ಏನು ಚಪಾತಿ ಮತ್ತು ಬೆಂಡೆಕಾಯಿ ಭರ್ತಾ ಮಾಡ್ಬೇಕ್ರಿ ಇವತ್ತು. ಒಂದಿಷ್ಟು ಚಪಾತಿ, ನಮ್ಮ ಮುತ್ತಾಗ ಇಷ್ಟು ರೊಟ್ಟಿ ಮಾಡಬೇಕು. ಯಾಕಂದ್ರೆ ಅವರಂತೂ ಚಪಾತಿ ಉಣಂಗಿಲ್ಲ, ನಾವೆಲ್ಲರೂ ಚಪಾತಿ ಉಣ್ತೀವಿ, ಅವರು ಚಪಾತಿ ಉಣಂಗಿಲ್ಲ. ಅವ್ರಿಗೆ ಇಷ್ಟು ರೊಟ್ಟಿ ಚಪಾತಿ ಎರಡು ಮಾಡ್ಬೇಕಿನ್ನ. ಒಂದಿಷ್ಟು ಬೆಂಡೆಕಾಯಿ ಭರ್ತಾ ಅದು ಕುಟ್ತೀನಿ ರೀ ನಾ.
ಇವತ್ತೇನ ಹೊಲಕ್ಕೆ ಏನ ನೋಡ್ಬೇಕ್ರಿ, ಹೋದ್ರೆ ಹೋಗ್ತೇವು, ಹೋಲಿಲ್ಲ ಅಂದ್ರಿಲ್ಲ. ನಿನ್ನೆ ಒಂದಿಷ್ಟು ಬಟ್ಟೆ ಹೊಲ್ದಿದ್ದ, ಇವತ್ತೊಂದಿಷ್ಟು ಇದ್ದವು. ಅದಕ್ಕಾಗಿ ಈಗೇನು ಬಿತ್ತೋದಿಲ್ಲ, ಅಷ್ಟು ಕಂಪ್ಲೀಟ್ ಮಾಡ್ಬೇಕಲ್ಲತ್ತೀನಿ ಹೊಲ್ದು.
ಕಂಪ್ಲೀಟ್ ಹೋಗ ಹೈ.
ಬಿತ್ತೋದಿತ್ತಂದ್ರೆ ದಾಡು ಹೋಗೋದಿತ್ತು, ಆದ್ರೆ ಮಳಿನೇ ಇಲ್ಲಲ್ರಿ, ಮಳೆ ಅಂತೂ ಬರ್ಲಾಗ್ಯದ. ಹಾಗಾಗಿ ಒಂದು ಈ ಥರ ಪ್ಯಾಕೆಟ್ ಹತ್ತಿ ಒಂದು 3 ಪ್ಯಾಕೆಟ್ ಸೂರ್ಯಪಾನ ಬಿತ್ತಿ ಕೆಸಿಂದ ಬಿಟ್ಟಿದ್ದೇವ್ರಿ. ಅವೇ ಇನ್ನೂ ನಾಟಲ್ಲಿಗ್ಯಾವ ಮಳೆ ಇರ್ಲದ ಬಿಟ್ಟಿಗೆ. ಅದಕ್ಕೆ ಸುಮ್ಮನೆ ಯಾಕೆ ಬೀಜ ಬಿತ್ತಿ ಕೆಸಿಂದ ಹಾಳು ಮಾಡ್ದೆ ಅಂತ ಹೇಳಿ ಕೆಸಿಂದ ಎಲ್ಲ ಬಿಟ್ಟಿದ್ದೇವ್ರಿ ಬಿತ್ತೋದು. ಮತ್ತೊಮ್ಮೆ ಈಗ ಮಳೆ ಬಂದಮೇಲೆ ಮತ್ತೆ ಬಿತ್ತಬೇಕು. ಅದಕ್ಕೆ ಒಂದು ಸ್ವಲ್ಪ ಹುಲ್ಲು ಭೀ ಆಗ್ಯವು. ಅದೇ ಗಳೇನೆ ಹೊಲಿಗತ್ತಾರೆ ಎಲ್ಲ ಹೊಲಗಳಿಗೆ. ನಾನು ಹೋದ್ರೆ ಭೀ ಒಂದು ಸ್ವಲ್ಪ ಕಲ್ಲು ಆಗ್ಯಾವ ಇದ್ದು ರೀ. ಮೊನ್ನೆ ಒಂದಿಷ್ಟು ಐದು ಬಂದಿದ್ದ, ಇನ್ನೊಂದಿಷ್ಟು ಅವ ಹೋದ್ರೆ ಭೀ ಅದೇ ಇಷ್ಟು ಕಲ್ಲು ಆಗ್ಯದೆ. ಮತ್ತೇನು ಹೊಲ್ದಾಗ ದಂದಿ ಇಲ್ಲ ಈಗ. ಐದ್ರ ಹೋದ್ರೆ ಐದು ಬರೋದು, ಹೊಲಿಲ್ಲ ಅಂದ್ರಂತೂ ಒಂದಿಷ್ಟು ಇನ್ನೊಂದಿಷ್ಟು ಬಟ್ಟೆಗಳು ಕುಂತಾರ ಮಾಡೋದಾಗ ಅಸ್ ಬಟ್ಟೆ ಹೊಲಿಬೇಕು.
ಏ. ಮರೆಯವನ.
ಬೇಕು ಕುರ್ಕುರೆ ಹತ್ತಿದ್ದು ಚಂದದಪ್ಪ ನಿನ್ನ ಗಾಡಿ.
ಪೊಲೀಸ್ ಗಾಡಿ.
ಇದು ಪೊಲೀಸ್ ಗಾಡಿ ಅದ. ಇದ್ರಾಗ ಏನು ಮನುಷ್ಯದ ಏನೂ ಇಲ್ಲಲ್ಲ.
ಮನುಷ್ಯ ಕೆಲ್ವಡ್ಕಿಲ್ಲಿ ಹಿಂದು ಕೊಲ್ಲ ಹೋಗ ಹೈ.
ನನ್ನ ಗಾಡಿ ಹೆಂಗದ ನೋಡತ್ತ.
ಹೋಯ್ತು ಓಡ ಹೋಯ್ತು ಕಾರ.
ಹೇ ಬಿಡು, ಇಕ್ಕೊಂಡನ್ ಜಟ್ಟು ಒಟ್ಟು ಕೆಡಿಸ್ತಾ ನೋಡವ.
ಆಗುತ್ತಿಲ್ಲ. ನಾನು ಕೊಡ್ತೀನಿ. ಕಾಲ.
ಏನು ಸ್ಟ್ಯಾಂಡ್ ಎಲ್ಲದ? ಎಲ್ಲಿ?
ಅಡಿಗೆ ಮನೆಯಾಗ.
ಅಡುಗೆ ಮನ್ಯಾಗದ. ಸರಿಯಪ್ಪ ಕಾಲ. ಚಹಾ ಮಾಡತ್ತೀನಿ ರೀ ಮೊದಲು. ಈಗ ಚಹಾ ಮಾಡಿ ಪಲ್ಯ ಮಾಡಬೇಕು. ಪಲ್ಯ ಮಾಡಿ ಚಪಾತಿ ಮಾಡ್ಬೇಕು. ಯಾಕಂದ್ರೆ ಸಾಲಿಗಂತೂ ದೌಡ್ ಹೋಗ್ತಾರೆ ರೀ, ನಮ್ಮ ಜಟ್ಟುಗಂತೂ ದೌಡ್ಬೇಕು ಅಡ್ಗೆ. ಫಸ್ಟ್ ಒಂದು ಸ್ವಲ್ಪ ಸಾಂಬಾರು ಮಾಡಬೇಕು. ಸಾಂಬಾರು ಮಾಡೋದಾದ್ಮೇಲೆ ರೊಟ್ಟಿ ಚಪಾತಿ ಮಾಡಿ ಹಿಂದ್ರಗಡೆ ಬೆಂಡೆಕಾಯಿ ಭರ್ತಾ ಕೊಟ್ಬೇಕಲ್ಲ ತಿನ್ರಿ ನಾ.
ಒಂದಿಷ್ಟ ಸಾಂಬಾರ್ ಮಾಡ್ಲಿಕ್ಕ ಟಮಾಟಿ ಕುದಿ ಉರಿ ಅಂತೂ ಒಂದ್ ಸ್ವಲ್ಪ ತಗದಾಗ ಹತ್ತೈತ್ರಿ. ಈಗ ತನಕ ಉರಿ ಅಂತೂ ಭಾಳ ಕಾಡ್ತಾವ್ರಿ. ಯಾಕಂದ್ರ ಒಂದ್ ಸ್ವಲ್ಪ ಒಲಿ ಮೇಲೆ ಕಟ್ಗಿ ಬಿ ನಮ್ಮಾಗ್ಯವು, ಅದಕ್ಕೆ ಟಮಾಟಿ ಕುದ್ಸಕ್ ಹಾಕ್ಬೇಕಲ್ಲತ್ತೀನಿ. ಚಾಕು ನಮ್ಮ ಮನ್ಯಾಗಂತೂ ಚಾ ಅಂತೂ ಯಾರು ಕುಡಿಯಂಗಿಲ್ರಿ. ನಮ್ಮ ಮುತ್ಯ ನಾ ಇಬ್ಬರೇ ಕುಡಿತೇವು. ಹಂಗೆ ಅಷ್ಟೇ ಕುಡಿದ್ರು ಬಿನು ಹಾಲಿನ ಚಾ ಅಂತೂ ಕುಡಿಯಂಗಿಲ್ಲ. ನಮ್ಮ ಮುತ್ತೆ ಬಿ ಹಾಲಿನ ಚಾ ಕುಡಿಯಲ್ಲ, ಮತ್ತು ನಾನು ಹಾಲಿನ ಚಾ ಕುಡಿಯಲ್ಲ. ಹಾಲು ಉಣ್ತಾರ, ಆದ್ರೆ ಹಾಲಿನ ಚಾ ಅಂತೂ ಒಟ್ಟ ಕುಡಿಯಂಗಿಲ್ಲ. ಒಂದ್ ಸ್ವಲ್ಪ ಟಮಾಟೆ ಮೊದ್ಲಿಗೆ ಕುದಿಸ್ಕೊಂಡಂದ್ರ ಹಿಂದ್ಗಡೆ ಸಾಂಬಾರ್ ಮಾಡಕ್ ಚಂದ ಆಗ್ತದೆ. ಆ ಸಲಕ್ಕಾಗಿ ಟಮಾಟೆ ಕುದಿಸತ್ತೀನಿ. 9:30 ಅಂತೂ ಅಡ್ಗೆ ಮಾಡ್ಬೇಕ್ರಿ. ಚಪಾತಿ ಅದೆಲ್ಲ ಮಾಡ್ಬೇಕು. ಯಾಕಂದ್ರ ದೌಡ್ ಸಾಲಿಗೆ ಹೋಗ್ತಾರಲ್ರಿ ಹುಡುಗರು, ಅಂದ್ರೆ ಸಾಲಿ ಸುಟ್ಟಿ ಇತ್ತಂದ್ರ ನಡೀತಿತ್ತು. ಹೊಲಕ್ಕೆ ಹೋಗೋದಿದ್ರ ಒಂದ್ ಸ್ವಲ್ಪ ದೌಡೆ ಮಾಡ್ಬೇಕ್ರಿ. ಅಂದ್ರೆ ಸಾಲಿ ಹೋಗೋ ಟೈಮಿಗಂತೂ ಮೊದ್ಲ ಟಿಫನ್ ತಗೊಂಡ್ ಹೋಗ್ತಾರ ಅವ್ರು. ಇಲ್ಲಾಂದ್ರೆ ಮತ್ತೆ ಯಾರೋ ಹಿಂದ್ಗಡೆ ಹೋಗಿ ಕೊಟ್ಟು ಬರ್ಬೇಕಾಗ್ತದ. ಮತ್ತೆ ಅಲ್ಲಿ ಹಿಂದ್ಗಡೆ ಹೋಗಿ ಕೊಟ್ಟು ಬರೋದಂತ ಹೇಳ್ಕೇಸಿಂದ ಇಷ್ಟೇ ಬಡ ಬಡ ಮಾಡಿದ್ರಾಯ್ತ, ತಮ್ಮ ತಾನು ಟಿಫನ್ ಕಟ್ಕೊಂಡು ಹೋಗ್ಬಿಡ್ತಾರ. ಟಿಫನ್ ಇಲ್ಲ ಅಂದ್ರಂತೂ ಮತ್ತೆ ನಮ್ಮ ಮುತ್ತೆ ಹೋಗ್ಬೇಕಾಗ್ತದ ಹಿಂದ ಸಾಲಿಗೆ. ಇದರ ಮುತ್ತೆ ಚಾವ ಅಚ್ಚ ಹೋಯ್ತಮ್ಮ. ಬೆಂಡೆಕಾಯಿ ಮೆಣಸಿಗೆ ತೊಗೊಂಬಂದಿನ್ರಿ. ಬರ್ತಾ ಕುಟ್ಟಕ್ಕ ಒಂದ್ ಸ್ವಲ್ಪ ಮೊದಲ ಕುದಿಸಿಡ್ಬೇಕಲ್ಲತ್ತೀನಿ ಈಗ. ಟಮಾಟೆ ಅಂತೂ ಕುದ್ಲಿಕ್ ಬಂದ, ಇನ್ನೊಂದ್ ಸ್ವಲ್ಪ ಒಂದ್ 10 ನಿಮಿಷ ಬಿಟ್ಟು ಕುದಿತಾವ.
ಆ ಪಲ್ಯಕ್ಕಿಂತ ಬೆಂಡೆಕಾಯಿ ಬರ್ತಾ ಅಂತ ಭಾಳ ಚಂದ ಆಗ್ತದ. ಅದ್ರ ಸಲಕ ಬರ್ತಾನೆ ಕುಟ್ಬೇಕಂತೇಳಿ ಅನ್ಕೊಂಡಿನ್ರಿ ಇವತ್ತ. ಬರ್ತಾ ಕುಟ್ಬೇಕಾದ್ರೆ ಮೆಣ್ಸಿನ್ಕಾಯಿ ಭೀ ಅದ್ರಾಗೆ ಕುದಿಸ್ಕೋತೀನಿ. ಅಂದ್ರೆ ಬೆಂಡೆಕಾಯ್ದಾಗ ಕುದ್ದಿದ್ದು ಮೆಣ್ಸಿನ್ಕಾಯಿ ಚಂದ ಆತದ ಅಂತೇಳಿ ಭಾಳ ಇದಕ್ಕೇನು ಹುರ್ಕೊಳಲ್ಲ ನಾನು ಮೆಣ್ಸಿನ್ಕಾಯಿಗೆ, ಅದ್ರಾಗೆ ಕುದಿಸಿದ್ರೆ ಚಂದ ಆಗ್ತದ. ಅದ್ರ ಸಲಕ ಅದ್ರಾಗೆ ಮ್ಯಾಲ ಒಂದಿಷ್ಟು ಮೆಣ್ಸಿನ್ಕಾಯಿ ಹಾಕಿ ಕುದಿಸ್ಬಿಡ್ತೀನಿ. ಎರಡು ಮಿಕ್ಸ್ ಮಾಡಿ ಕುಟ್ಟಿ ಬೇಡ, ಅದು ಚಂದ ಆಗ್ತದ. ಈಗ ಬೆಂಡೆಕಾಯಿ ಕುದ್ಲಿಕ್ಕೆ ಇಡ್ತೀನಿ ಪಟ್ಟ ನಂಗೆ, ಯಾಕಂದ್ರೆ ಟೈಮ 7:30 ಅಲ್ಲತ್ತದ. ವಾ ಬಂದಿ ತಂಗಿ, ಆ ಬಾಳ ಕೊಡ್ಬಾಲಿ ಸ್ವಲ್ಪ ಹೇಳ್ತಾದ್ರ.
ಕಸ.
ಏ ಕಡೆ ಬತ್ತೋಯ್. ಸಾಂಬಾರ್ಕಂತೂ ರೆಡಿ ಮಾಡಿ ಇಟ್ಕೊಂಡೀನಿ. ಅದಿಷ್ಟು ಬಟಾಟೆ ಇದು ಒಂದು ಬೆಂಡೆಕಾಯಿ ಕುದಿಯೋಣ. ಈಗ ಸಾಂಬಾರು ಖಾನೆ ಕೊಟ್ಟು ಒತ್ತತ್ತೆ ಬರ್ತಾ ಕೊಟ್ಟು ರೊಟ್ಟಿಗೆ ಹಂಚಿರ್ತೀನಿ. ಏ ಚಲೋ ವಿಡಿಯೋ ಸ್ವಲ್ಪ ಬಂದ ಬರ್ತಾ ಕ್ಯೂಸಿನ ಶೇಂಗಾ ಹುರಿಬೇಕು. ಹುರಿದಿಲ್ಲ, ಹುರಿಲಾರ್ದ ಹಸಿ ಇವೆಲ್ಲ.
ಉಡಲಾದರೆ ಉಡುವ ಚಿಂತೆ ಉಡಲಾದರೆ.
ಬೆಂಡೆಕಾಯಿ ಅಂತೂ ಚಂದ ಕುದ್ದವ್ರಿ, ಮೆಣಸಿನ್ಕಾಯಿ ಬೆಂಡೆಕಾಯಿ ಎರಡು ಕುದ್ದವ. ಅದಕ್ಕೊಂದು ಸ್ವಲ್ಪ ಅರಿಶಿಣ ಹಾಕೊಳತ್ತೀನಿ, ಒಂದಿಷ್ಟು ಜೀರಿಗೆ ಕುಟ್ಟಿ ಬಿಡ್ತೀನಿ ಇದಕ್ಕೆ. ಶೇಂಗಾದ ಕುಟ್ಟ ಅಂತೂ ಮೊದಲೇ ಕುಟ್ಟಿಟ್ಟಿನಿ, ಉಳ್ಳಾಗಡ್ಡಿ ಭೀ ಹೋಳಿಟ್ಟಿನಿ. ಈಗ ಶೇಂಗಾದ ಕುಟ್ಟ ಹಾಕೊಳತ್ತೀನಿ ರೀ. ಶೇಂಗಾದ ಕುಟ್ಟ ಭೀ ಒಂದು ಸ್ವಲ್ಪ ಸುಮ್ ಸ್ವಲ್ಪ ಜಜ್ಜಿನ್ರಿ, ಭಾಳ ಅಷ್ಟೇನು ಸಣ್ಣ ಮಾಡಿಲ್ಲ. ಇದಕ್ಕೆ ಭೀ ಹೊಸ ಉಳ್ಳಾಗಡ್ಡಿ ಹೋಳಿಟ್ಟಿದ್ದಲ್ರಿ ಸಣ್ಣಗೆ. ಉಳ್ಳಾಗಡ್ಡಿ ಮತ್ತು ಶೇಂಗಾದ ಹಿಂಡಿ ಎರಡು ಮಿಕ್ಸ್ ಮಾಡಿಕೊಂಡು ಬರ್ತಾ ಅಂತೂ ರೆಡಿ ಆಗ್ಯದ್ರಿ. ಈಗ ಇದ್ರ ಕೂಡ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಬೇಕು.